ಚಿಂತಾಮಣಿ ನಗರಸಭೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಎಪ್ಪತ್ತೆಂಟು ಲಕ್ಷ ರೂಪಾಯಿಗಳ ಉಳಿತಾಯದ ಬಜೆಟ್ ಅನ್ನ ಆಡಳಿತಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಮಂಡಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂದಾಜು ಆದಾಯ ಎಂಬತ್ತಾರು ಕೋಟಿ ತೊಂಬತ್ತೆರಡು ಲಕ್ಷದ ಐವತ್ತೊಂದು ಸಾವಿರ ರೂಪಾಯಿ, ಅಂದಾಜು ವೆಚ್ಚ ಎಂಬತ್ತಾರು ಕೋಟಿ ಹದಿನಾಲ್ಕು ಲಕ್ಷದ ಐವತ್ತೊಂದು ಸಾವಿರ ರೂಪಾಯಿ ಹಾಗೂ ಎಪ್ಪತ್ತೆಂಟು ಲಕ್ಷಗಳ ಉಳಿತಾಯವನ್ನ ತೋರಿಸಲಾಗಿದೆ. ಬಜೆಟ್ನಲ್ಲಿ ಕುಡಿಯುವ ನೀರು, ಬೀದಿ ದೀಪ, ರಸ್ತೆ ಹಾಗೂ ಚರಂಡಿ ನಿರ್ವಹಣೆ, ಉದ್ಯಾನ, ಇನ್ನು ಹಸರೀಕರಣ, ಸಾರ್ವಜನಿಕರ ಸೌಲಭ್ಯಗಳು ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳು ಹಾಗೂ ಹಿಂದುಳಿದ ಅಭಿವೃದ್ಧಿಗೂ ಅನುದಾನವನ್ನ ಮೀಸಲಿಡಲಾಗಿದೆ. ಇನ್ನು ಬಜೆಟ್ ಮಂಡನೆಗೂ ಮುನ್ನ ನೀರಿನ ಸಮಸ್ಯೆ ಬಗೆಹರಿಸುವಂತೆ ಸದಸ್ಯರು ಒತ್ತಾಯಿಸಿದ್ದಾರೆ. ಪೌರ ಕಾರ್ಮಿಕರಿಗೆ ಬಾಕಿ ವೇತನ ಮತ್ತಿತರ ಸೌಲಭ್ಯಗಳನ್ನ ಒದಗಿಸುವಂತೆ ಸದಸ್ಯರು ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಮೇಲೆ ತಾವು ಮಾತಾಡಬೇಕು ಅಂತ ಹೇಳ್ಬಿಟ್ಟು ನಾನು ಕೋರ್ತೀನಿ. ಹಾಗಾಗಿ ಮೊದಲು ಬಜೆಟ್ ಅನ್ನ ಮಂಡಿಸ್ತೀನಿ.
ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ.
ಮೂವತ್ತು ವಾರ್ಡ್ಗಳಿವೆ. ಚಿಂತಾಮಣಿ ನಗರದಲ್ಲಿ ಜ್ವಾಲಾಂತ ಸಮಸ್ಯೆಗಳಿದೆ. ಈಗ ನಾವು ಮೂರು ಗಂಟೆಗೆ ಸಭೆಯನ್ನು ಪ್ರಾರಂಭ ಮಾಡಿ ಕನಿಷ್ಠ ಆರು ತಿಂಗಳಿಂದ ಯಾವುದೇ ಒಂದು ಸಭೆ ಆಗಿಲ್ಲ. ನನಗೆ ತಿಳಿದಿರೋ ಮಟ್ಟಕ್ಕೆ ಹದಿನೈದು ನಿಮಿಷ ಆದ್ರೂ ಕೊಟ್ಟರು ಒಂದು ಸದಸ್ಯರಿಗೆ ಸುಮಾರು ಆರು ಏಳು ಗಂಟೆ ಆಗುತ್ತೆ. ಈಗ ಜ್ವಾಲಾಂತ ಸಮಸ್ಯೆಗಳು
ಹರಾಜು ಮೂಲಕ ಮಾರಾಟ ಮಾಡುವುದಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹತ್ತು ಲಕ್ಷ ಆದಾಯ ಆದಾಯವನ್ನು ನಿರೀಕ್ಷಿಸಲಾಗಿದೆ. ಹನ್ನೊಂದು, ನಗರಸಭೆಯ ವಾಹನ ನಿಲುಗಡೆ, ಸಂತೆ ಮೈದಾನ ಹರಾಜು, ನಿರ್ವಹಿ ಮಾರುಕಟ್ಟೆ ಹರಾಜು ಶುಲ್ಕವನ್ನು ವಾರ್ಷಿಕ ಟೆಂಡರ್ ಕರೆಯುವ ಮೂಲಕ ವಿಧಿಸಿದ್ದು, ಇವುಗಳಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ವರ್ಷದಲ್ಲಿ ಸರಿಸುಮಾರು ಐದು ಐದು ಲಕ್ಷ ಆದಾಯವನ್ನು ಅಂದಾಜಿಸಲಾಗಿದೆ. ಹನ್ನೆರಡು.
ಪರಿಶೀಲಿಸಿಲ್ಲ. ಸುಮ್ಮನೆ ಡೈವರ್ಟ್ ಮಾಡಬೇಡಿ, ವಿಚಾರವನ್ನು ಡೈವರ್ಟ್ ಮಾಡಬೇಡಿ, ಡೈವರ್ಟ್ ಮಾಡಬೇಡಿ. ಎಫ್ ಸಿ ಮಾಡಿಸಿದ್ದೀರಾ? ಈಗ ಈಗ ತರಿಸಿ, ಈಗ ತರಿಸಿ.
ಈಗ ಒಂದ್ ಕೆಲಸ,
ಯಾರ ಇನ್ಶೂರೆನ್ಸ್ ಅವ್ರ ಸತ್ರ ಯಾರ ಜವಾಬ್ದಾರಿ ತಗೊಂತೀರಾ?
ತಾವು
ನಗರಸಭೆ ತಗೊಂತೀರಾ, ಕಮಿಷನರ್ ತಗೊಂತೀರಾ, ಡಿ ಸಿ ತಗೊಂತೀರಾ?
ತಾವು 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 ಕೊಟ್ಟಿರ್ತಕ್ಕಂತಹ ಏನು ಈ ಪ್ರಕರಣಗಳಿದ್ದಾವೆ, ಇದರ ಜೆ ಸಿ ಬಿ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಗೊತ್ತಾಯ್ತಲ್ಲ, ಈ ಥರದ ವೆಹಿಕಲ್ ಮೂವ್ಮೆಂಟ್ಸ್ ಏನೇನಿದೆ, ದಯವಿಟ್ಟು ಅವಕ್ಕೆ ಅದರ ಇದನ್ನ ರಿನ್ಯೂವಲ್ ಅನ್ನು ಕೊಡಿ. ನೀವು ಹೇಳಿದ್ದು ಸರಿ ಇದೆ, ಯಾಕೆಂದ್ರೆ ಅದು ಯಾವುದೇ ಒಂದು ಅನಾಹುತ ಆಯ್ತು ಅಂದ್ರೆ ಅದಕ್ಕೆ ನಾವು ಇನ್ಶೂರೆನ್ಸ್ ಅನ್ನ ಕ್ಲೈಮ್ ಮಾಡಕ್ಕೆ ಇನ್ಶೂರೆನ್ಸ್ ಖಂಡಿತ ಕೊಡಲ್ಲ, ಯಾವುದೇ ಇನ್ಶೂರೆನ್ಸ್ ಸಿಗಲ್ಲ, ಅವ್ರಿಗೆ ಸಿಗಬೇಕಾದಂತ ಯಾವುದೇ ಸಿಗಬೇಕಾದಂತ ಬೆನಿಫಿಟ್ಗಳು ಸಿಗಲ್ಲ.
ಇನ್ಶೂರೆನ್ಸ್ F C it is not in good condition. ನಗರಸಭೆ ಕೊಡ್ಬೇಕು, ಏನ್ ಮಾಡ್ತಾರೆ? ಕೋಟಿಗಳು ಕೊಡ್ಬೇಕು. ಮತ್ತೆ
ಅಲ್ಲ, ನಿಮ್ಮ ವಿತ್ ಇನ್ ಟೂ ಡೇಸ್ ಒಳಗಡೆ ಗೊತ್ತಾಯ್ತಲ್ಲ, ಆರ್ ಟಿ ಒ ಕರೆಸ್ಬಿಟ್ಟು
Sir, not two days, it is a severe case.
ಈಗ ಈಗ ಇವತ್ತಿನಲ್ಲಿ
ನಾಳೆ ಬೆಳಗ್ಗೆ ವಿತೌಟ್ ಅದಲ್ಲ ಸರ್, ವಿತೌಟ್ ಎಫ್ ಸಿ ಹೇಗೆ ನಡೆಯುತ್ತೆ ಗಾಡಿ? ಸರ್, ನೀವು ಕಾನೂನು ಕಾನೂನು ಮಾಡುವಂತ ನೀವು ಕಾನೂನು ಪಾಲನೆ ಮಾಡುವಂತ ಬುದ್ಧಿ ಹೇಳು. ವಿತೌಟ್ ಫಿಟ್ನೆಸ್ ಸರ್ಟಿಫಿಕೇಟ್ ಈಗ ಈವನ್ ಒಂದ್ ಇಂಚ್ ಏನೋ ಓಡಾಡಿ ಏನೋ ಅನಾಹುತ ಆದ್ರೆ ಅವ್ರ ಜವಾಬ್ದಾರಿ ತಗೊಳಲ್ಲ. ನಮ್ಮ ವೆಹಿಕಲ್ಸ್ ನಾವು ನಮ್ಮ ಮೇಲೆ ಆಗಿದೆ.
ಖಂಡಿತ.
ಆಗೋವರೆಗೂ ಆ ಗಾಡಿಗಳು ನಿಲ್ಸ್ಬಿಡಿ ಸರ್. ನಾಳೆ ಮುಗಿಸಿದ್ಮೇಲೆ ನಾಳೆ ದಿವಸ ಪ್ರೊಸೀಡ್ ಮಾಡ್ತಾರೆ.
ಈಗ ಆರ್ ಟಿ
ಎಷ್ಟು ಈಗ ಮಾಡಿ ಮಾಡಿಸಿದಾರಲ್ಲ ಸರ್, ತರ್ಸಿ ಸರ್, ಸರ್.
ಆರ್ ಕರೀರಿ, ಇಲ್ಲಿ ಕೇಳ್ರಿ, ಕರ್ಸ್ಬಿಟ್ಟು ಅಲ್ಲ ನೀವು ಮಾಡ್ಸಿರೋದಕ್ಕೆ ಓಕೆ ಮಾಡ್ಸಿ
ಎಷ್ಟು ಎಷ್ಟು ವೆಹಿಕಲ್ ಸರ್? ಎಷ್ಟು vehicle sir? Sir, K sixty seven zero F C ಆಗಿದೆಯಾ? ಎಫ್ ಸಿ ಆಗಿದೆಯಾ? K sixty seven double one two seven F C ಆಗಿದೆಯಾ? ಕೊಡಬಾರ್ದು, ಸಮಯಕ್ಕೆ ತಪ್ಪ ಇದು ಮಾಡಬಾರ್ದು, ಕೊಡಬಾರ್ದು. ನಾವೇನು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ನೀವು ನೀವು ದಯವಿಟ್ಟು ದಯವಿಟ್ಟು ಇಲ್ಲ, ನಮ್ಮನ್ನು ನಮ್ ಕೇಳ್ಬೇಡಿ. ಟುಡೇ ಎಲ್ಲ ಎಲ್ಲ ಮಾಡಿಸ್ಬೇಕಲ್ಲ, ಎಲ್ಲ ಮಾಡಿಸ್ಬೇಕಲ್ಲ, ಅಂತ ಎಲ್ಲ ಮಾಡಿಸ್ಬೇಕಲ್ಲ.
ಸರ್ ನೋಡ್ರಿ, ನಾನು ಇಮಿಡಿಯೇಟ್ ಆಗಿ ಎಲ್ಲ ವೆಹಿಕಲ್ಸ್ ಕ್ಯಾಟಗರಿ ವೈಸ್ ಲಿಸ್ಟ್ ಮಾಡ್ರಿ ವೆಹಿಕಲ್ಸ್, ಗೊತ್ತಾಯ್ತಲ್ಲ, ಯಾವ ಡೇಟ್ ಅಲ್ಲಿ ಮುಗಿದಿದೆ ಮತ್ತು ಇಮಿಡಿಯೇಟ್ ಆಗಿ ಆರ್ ಟಿ ಒ ಕರ್ಸ್ಬಿಟ್ಟು ಅವಕ್ಕೆಲ್ಲ ರಿನ್ಯೂವಲ್ ಮಾಡಿಸಿ ನನಗೆ ರಿಪೋರ್ಟ್ ಕೊಡ್ಬೇಕು ಇಮಿಡಿಯೇಟ್ ಆಗಿ. ಅದರ್ವೈಸ್ ಇಲ್ಲ ಅಂದ್ರೆ ನಿಮ್ಗೆ ಸಂಬಂಧಪಟ್ಟ ಮೇಲೆ ಆಕ್ಷನ್ ಮಾಡ್ತೀವಿ ಅಷ್ಟೇ.
ಕನಕಪಲ್ಲಿ ಉತ್ತರ, ಕನಕಪಲ್ಲಿ ಉತ್ತರ ಎರಡು ಕಿಲೋಮೀಟರ್ ಅಂದ್ರೆ ಕೂಡ ಉತ್ತರನೇ. ನಮ್ಮ ಮನೆಯಲ್ಲಿ ಎನ್ ಆರ್ ಸರ್.
ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ಅನ್ನ ಮಂಡಿಸ್ತಕ್ಕಂಥ ವಿಷಯದಲ್ಲಿ ನಾವು ಸಭೆಯನ್ನು ಕರೆದಿದ್ದೀವಿ. ನಾವೆಲ್ಲರೂ ಕೂಡ ಈ ಸಭೆಗೆ ಹಾಜರಾಗಿಲ್ಲ. ತಾವು ಈ ಒಂದು ಸಭೆಯಲ್ಲಿ ತಮ್ಮ ಕುಂದುಕೊರತೆಗಳನ್ನ ಹೇಳ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನ ಕೊಡಿ ಅಂತ ಕೂಡ ತಾವು ಕೇಳ್ತಾರೆ. ಯಾಕೆಂದ್ರೆ ಆ, ಸಮಸ್ಯೆಗಳ ಅರಿವು ನಮಗೂ ಸಹ ಇರಬೇಕಾಗುತ್ತೆ ಮತ್ತು ನೀವು ಜನಪ್ರತಿನಿಧಿಗಳಾಗಿ ವಾರ್ಡ್ಗಳಲ್ಲಿ ಏನ್ ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನ ನಮ್ಮ ಗಮನಕ್ಕೆ ತಂದ್ರೆ ಅದಕ್ಕೆ ಪರಿಹಾರವನ್ನು ಕಲ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ಕೂಡ ಅದು ಸಹಕಾರಿಯಾಗುತ್ತೆ. ಹಾಗಾಗಿ ಮೊದಲನೇದಾಗಿ ಈ ಬಜೆಟ್ ಅನ್ನ ಮಂಡಿಸ್ಲಿ, ಓದ್ಲಿ, ಬಜೆಟ್ ಅನ್ನ ಓದ್ಲಿ. ಓದಿ ಆದ್ಮೇಲೆ ತಮಗೂ ಕೂಡ ಒಂದು ಅವಕಾಶವನ್ನು ನಾನು ಕೊಡ್ತೀನಿ. ಹಾಗಾಗಿ
ಈಗಾಗಲೇ ಅದನ್ನ ತಮಗೆ ನಾನು ಕೊಟ್ಟಿದ್ದೇನೆ. ವಿಷಯ ಸಂಖ್ಯೆ ಎರಡು, ಮೇ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಜಮಾ ಖರ್ಚುಗಳ ಮಹತ್ವ ಬಗ್ಗೆ ಚರ್ಚಿಸಿ ತೀರ್ಮಾನಿಸಿಕೊಳ್ಳುವ ವಿಚಾರ ತಮಗೆ ಇದೆ. ಅಲ್ಲಿ ಎಲ್ಲ ಆದ್ಮೇಲೆ ದಯವಿಟ್ಟು ಏನಿದ್ರೆ ಅದ್ರ ಮೇಲೆ ನೀವು ಕ್ವಶನ್ಸ್ ರೈಸ್ ಮಾಡಬಹುದು. ವಿಷಯ ಸಂಖ್ಯೆ ಮೂರು, ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕರವರೆಗೆ ಜನನ ಮರಣಗಳ ಹಾಗೂ ಜಿ- ನಿರ್ಜೀವ ಜನನಗಳ ಓದಿ ರೆಕಾರ್ಡ್ ಮಾಡುವ ವಿಚಾರ. ವಿಷಯ ಸಂಖ್ಯೆ ನಾಲ್ಕು, ಈ ಕೆಳಕಂಡ ಕ್ರಿಯಾ ಯೋಜನೆ ಪರಿಚಿತ ಕ್ರಿಯಾ ಯೋಜನೆಗಳನ್ನು ಘಟನೋತ್ತರ ನಿರೀಕ್ಷಣಾತಿ ಮಂಜೂರು ಮೇರೆಗೆ ಈಗಾಗಲೇ ಮೊನ್ನೆ ಜಿಲ್ಲಾಧಿಕಾರಿಗಳು ತುರ್ತಿರೋದ್ರಿಂದ ನಾವೀಗಾಗಲೇ ಮಂಜೂರಾತಿಯನ್ನು ನಾವು ಪಡೆದುಕೊಂಡು ಕಾರ್ಯೋನ್ಮುಖರಾಗಿದ್ದೇವೆ. ಅದನ್ನು ಸಭೆ ಮುಂದೆ ನಾನು ಮಂಡಿಸಲಿದ್ದೇನೆ.
ದಿನಾಂಕ ಆರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಹದಿನಾಲ್ಕನೇ ಯೋಜನೆ ಮೂಲ ಅನುದಾನ ಉಳಿಕೆ ಮೊತ್ತ ಎಂಬತ್ತೇಳು ಪಾಯಿಂಟ್ ಒಂದು ಒಂಬತ್ತು ಲಕ್ಷಗಳಲ್ಲಿ ಹಾಗೂ ಬದಲಿ ಕಾಮಗಾರಿಗಳು ರು ಅರವತ್ತೇಳು ಪಾಯಿಂಟ್ ಐದು ಲಕ್ಷಗಳು ಒಟ್ಟು ನೂರ ಐವತ್ನಾಲ್ಕು ಪಾಯಿಂಟ್ ಆರು ಒಂಬತ್ತು ಲಕ್ಷ ರುಗಳ ಪರಿಷ್ಕೃತ ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸುವುದು. ದಿನಾಂಕ ಆರು ಎರಡು ಇಪ್ಪತ್ನಾಲ್ಕು ರಂದು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಹದಿನಾಲ್ಕನೇ ಹಣಕಾಸಿನ ಮೂಲ ಅನುದಾನ ಉಳಿಕೆ ಮೊತ್ತ ಅರವತ್ತೆರಡು ಪಾಯಿಂಟ್ ಏಳು ಎಂಟು ಲಕ್ಷಗಳ ಬದಲು ಬದಲಿ ಕಾಮಗಾರಿ ಮೊತ್ತ ಎಪ್ಪತ್ಮೂರು ಲಕ್ಷ ರೂಪಾಯಿಗಳನ್ನ ನೂರ ಮೂವತ್ತೈದು ಪಾಯಿಂಟ್ ಏಳು ಎಂಟು ಲಕ್ಷಗಳ ಪರಿಷ್ಕೃತ ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸುವುದು. ದಿನಾಂಕ ಆರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಹದಿನೈದನೇ ಹಣಕಾಸು ಮೂಲ ಅನುದಾನ ಉಳಿಕೆ ಮೊತ್ತ ಅರವತ್ತಾರು ಪಾಯಿಂಟ್ ಒಂದು ಐದು ಲಕ್ಷಗಳ ಬದಲಿ ಕಾಮಗಾರಿಗಳಲ್ಲಿ ಉಳಿತಾಯ ಮೊತ್ತದ ರು ನಲವತ್ತೇಳು ಲಕ್ಷಗಳ ಒಟ್ಟು ಒಂದು ಒಂದು ಮೂರು ಪಾಯಿಂಟ್ ಒಂದು ಐದು ಲಕ್ಷಗಳ ಪರಿಷ್ಕೃತ ಯೋಜನೆಯನ್ನು ಅನುಮತಿ ನೀಡುವುದು.
ಆಡಳಿತಾತ್ಮಕ ಅನುಮೋದನೆಯನ್ನು ಕೊಟ್ಟು ಟೆಂಡರ್ ಕರೆದು ಇಂಥ ವಿವಿಧ ಹಂತಗಳಲ್ಲಿರ್ತಕ್ಕಂಥ ಎಲ್ಲವನ್ನು ಕೂಡ ಎಲ್ಲ ವಿಷಯಗಳನ್ನ ಗಮನಕ್ಕೆ ತಗೊಂಡ್ಬಂದು ನಿಮ್ಮಿಂದ ನಾವು ಅನುಮೋದನೆಯನ್ನ ಪಡ್ಕೊಂಡಿದ್ದೀವಿ. ಹಾಗಾಗಿ ಈ ಎರಡು ವಿಷಯಗಳಿಗೆ ಸಂಬಂಧಪಟ್ಟಂತೆ ತಾವೆಲ್ಲರೂ ಕೂಡ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿದ್ದೀರ, ನಮ್ಮ ಗಮನಕ್ಕೆ ತಂದಿದ್ದೀರಿ, ನಾನು ನೋಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸೂಕ್ತವಾದ ರೀತಿಯಲ್ಲಿ ಕ್ರಮವಹಿಸುವ ಬಗ್ಗೆ ನಾನು ಕ್ರಮ ತೆಗೆದುಕೊಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಬಜೆಟ್ ಮೀಟಿಂಗ್ ನಲ್ಲಿ ತಾವೆಲ್ಲರೂ ಕೂಡ ಬಂದು ಭಾಗಿಯಾಗಿ ಎಲ್ಲರೂ ಕೂಡ ಹಾಗೆ ಇದಾಗಿ ಪಾರ್ಟಿಸಿಪೇಷನ್ ಮಾಡಿದ್ರೆ that is very important. ಹಾಗಾಗಿ ನಿಜವಾಗೂ ಕೂಡ ಇದೊಂದು ಒಳ್ಳೆಯ ಸಭೆ ಇದು. ಹಾಗಾಗಿ ಭಾಗವಹಿಸಿದಂತ ಗೌರವಾನ್ವಿತ ಎಲ್ಲ ನಗರಸಭಾ ಸದಸ್ಯರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಐದನೇ ಸಾಲಿನ ಬಜೆಟ್ ವರದಿಯ ಅಂದಾಜು ಖರ್ಚು ರು ಎಂಬತ್ತಾರು ಕೋಟಿ ಹದಿನಾಲ್ಕು ಲಕ್ಷ ಐವತ್ತೊಂದು ಸಾವಿರ ರೂಪಾಯಿ. ಚಿಂತಾಮಣಿ ನಗರಸಭೆಯ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ವರದಿಯ ಅಂದಾಜು ಉಳಿತಾಯ ಎಪ್ಪತ್ತೆಂಟು ಲಕ್ಷ. ಬಜೆಟ್ ಅಂತಿಮ ವರದಿ. ವೇತನ ಮತ್ತು ವಿದ್ಯುತ್ ಅನುದಾನ ಪೌರದ ನಿರ್ದೇಶನದಿಂದ ನಗರಸಭೆ ಸಿಬ್ಬಂದಿಗಳ ವಿವರದ ವಿವರಗಳೊಂದಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವೇತನದ ವಿವರವನ್ನು ಅನು ಅನುದಾನ ಬಿಡುಗಡೆಗಾಗಿ ಕೋರಲಾಗಿದ್ದು, ಅದರಂತೆ ಮಾಹಿತಿಯನ್ನು ಸಿದ್ಧಪಡಿಸಿ ಸಲ್ಲಿಸಿರುವ ತಖ್ತೆಯ ಆಧಾರದ ಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವೇತನದ ಒಟ್ಟು ಅನುದಾನ ಮುನ್ನೂರ ಎಪ್ಪತ್ ಮುನ್ನೂರ ಎಪ್ಪತ್ತೈದು ಲಕ್ಷವನ್ನು ಅಂದಾಜಿಸಿ ಕೆಳಕಂಡಂತೆ ಕಾರ್ಯವಾರು ಹಂಚಿಕೆ ಮಾಡಲಾಗಿದೆ. ಆಡಳಿತ ಶಾಖೆ ಈ ಸಲ ನಿರೀಕ್ಷೆ ಎಪ್ಪತ್ತೈದು ಲಕ್ಷ, ಲೋಕೋಪಯೋಗಿ ಕಾಮಗಾರಿ ಶಾಖೆ ಹದಿನೈದು ಲಕ್ಷ, ಆರೋಗ್ಯ ಶಾಖೆ ಹದಿನೈದು ಲಕ್ಷ, ನೈರ್ಮಲೀಕರಣ ಮತ್ತು ಘನತ್ಯಾಜ್ಯ ವಸ್ತು ನಿರ್ವಹಣೆ ಶಾಖೆ ಎರಡು ಕೋಟಿ, ನೀರು ಸರಬರಾಜು ಶಾಖೆ ನಲವತ್ತೈದು ಲಕ್ಷ, ರಾಜಸ್ವ ಕಂದಾಯ ಶಾಖೆ ಇಪ್ಪತ್ತೈದು ಲಕ್ಷ, ಒಟ್ಟು ನಿರೀಕ್ಷೆ ಮೂರು ಕೋಟಿ ಎಪ್ಪತ್ತೈದು ಲಕ್ಷ. ಎರಡನೇದು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ರಾಜ್ಯ ಬಜೆಟ್ನಲ್ಲಿ ಒಟ್ಟು ಸಾವಿರದ ಇನ್ನೂರ ಐವತ್ತು ಲಕ್ಷ ವಿದ್ಯುತ್ ಅನುದಾನವನ್ನು ಘೋಷಿಸಿದ್ದು, ಈ ಸಾಲಿನಲ್ಲಿ ಕೆಳಕಂಡಂತೆ ಕಾರ್ಯವಾರು ಹಂಚಿಕೆ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಿರೀಕ್ಷೆ.